ಯಾವುದೇ ಎಕ್ಸ್ಪೈರಿ ಹಾಗೂ ಮ್ಯಾನುಫ್ಯಾಕ್ಚರ್ ಡೇಟೇ ಇಲ್ಲದೆ ಮಕ್ಕಳಿಗೆ ಐಸ್ ಕ್ರೀಮ್ ಅನ್ನ ಮಾರಾಟ ಮಾಡಲಾಗ್ತಾ ಇದೆ. ಸಾವಿರಾರು ಮಕ್ಕಳು ಭಾಗವಹಿಸಿದಂತಹ ಸ್ಪೋರ್ಟ್ಸ್ ಕ್ರೀಡಾಂಗಣದಲ್ಲಿ ಕಳಪೆ ಗುಣಮಟ್ಟದ ಐಸ್ ಕ್ರೀಮ್ ಅನ್ನ ಮಾರಾಟ ಮಾಡ್ತಾ ಇದ್ವು. ಕೆಲವು ಖಾಸಗಿ ಕಂಪನಿಗಳು ಐಸ್ ಕ್ರೀಮ್ ಮಾರಾಟಕ್ಕೆ ಮುಂದಾಗಿದ್ವು. ಕೊರಟಗೆರೆ ಜೂನಿಯರ್ ಕಾಲೇಜು ಆವರಣದ ಕ್ರೀಡಾಕೂಟದಲ್ಲಿ ಮಕ್ಕಳು ಭಾಗವಹಿಸಿದ್ರು. ಲವಲವಿಕೆಯಿಂದ ಜವಾಬ್ದಾರಿ ಇಲ್ಲದ ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳು ಹಾಗೂ ಶಿಕ್ಷಕರು ಹಾಗೂ ಆರೋಗ್ಯಾಧಿಕಾರಿಗಳು ಮಾಧ್ಯಮದವರ ಮುಂದೆ ತಬ್ಬಿಬ್ಬಾದ್ರು ಐಸ್ ಕ್ರೀಮ್ ಅಂಗಡಿಯ ಮಾಲೀಕರು. ಬೆಂಗಳೂರು, ತುಮಕೂರು, ಕೊರಟಗೆರೆಯಿಂದ ಐಸ್ ಕ್ರೀಮ್ ಅಂಗಡಿಗಳು ಬಂದಿದ್ವು. ಖಾಸಗಿ ಕಂಪನಿಗಳಿದಾಗಿದ್ದು ಯಾವುದೇ ಮ್ಯಾನುಫ್ಯಾಕ್ಚರಿಂಗ್ ಡೇಟ್ ಆಗಿರ್ಬೋದು, ಎಕ್ಸ್ಪೈರಿ ಡೇಟ್ ಆಗಿರ್ಬೋದು ಈ ಒಂದು ಐಸ್ ಕ್ರೀಮ್ಗಳಿಗೆ ಇಲ್ಲ. ಇನ್ನು ಲವಲವಿಕೆಯಿಂದ ಭಾಗವಹಿಸಿದಂಥ ಮಕ್ಕಳು ಐಸ್ ಕ್ರೀಮ್ ನೋಡಿ ಬೆರಗಾಗ್ತಾರೆ, ತಿನ್ನೋದಕ್ಕೆ ಹೋಗ್ತಾರೆ. ಆದರೆ ಇವುಗಳು ಮಕ್ಕಳ ಆರೋಗ್ಯದ ಮೇಲೆ ಎಷ್ಟರ ಮಟ್ಟಿಗೆ ದುಷ್ಪರಿಣಾಮ ಬೀರುತ್ತೆ ಅನ್ನೋದೇ ಇದೀಗ ಮೂಡಿರುವಂತಹ ಪ್ರಶ್ನೆ. ಈಗಾಗಲೇ ಹೇಳತಿರದಂತಹ ಮಹಾಮಾರಿ ಕಾಯಿಲೆಗಳು ಬರ್ತಾ ಇದೆ. ಯಾವುದೇ ಮಾಹಿತಿ ಇಲ್ಲದ ಕಳಪೆ ಐಸ್ ಕ್ರೀಮನ್ನು ಮಾರುವವರ ಮೇಲೆ ಯಾಕೆ ಅಧಿಕಾರಿಗಳು ಕ್ರಮ ಜರುಗಿಸ್ತಾ ಇಲ್ಲ ಎನ್ನುವಂತಹ ಪ್ರಶ್ನೆ ಕೂಡ ಇಲ್ಲಿ ಉದ್ಭವಿಸಿರುವಂಥದ್ದು. ಇನ್ನು ಐಸ್ ಕ್ರೀಮ್ ಅಂಗಡಿಯವರಿಗೆ ಪ್ರಶ್ನೆ ಮಾಡುವಾಗ ಕ್ಷೇತ್ರದ ಶಿಕ್ಷಣಾಧಿಕಾರಿಗಳು ಕರೆ ಮಾಡಿ ಮಾಧ್ಯಮದವರು ಕರೆದರೂ ಸ್ಥಳಕ್ಕೆ ಬಾರದೆ ನಿರ್ಲಕ್ಷ್ಯ ಧೋರಣೆಯನ್ನ ಕೂಡ ಈಗ ಕಣ್ಮುಚ್ಚಿ ಕುಳಿತಿದ್ದಾರ ಪಟ್ಟಣ ಪಂಚಾಯಿತಿ ಅಧಿಕಾರಿಗಳು, ಆರೋಗ್ಯ ಇಲಾಖೆ ಅಧಿಕಾರಿಗಳು ಎನ್ನುವಂತಹ ಪ್ರಶ್ನೆ ಮೂಡಿದೆ. ಮಾಧ್ಯಮದವರು ಕೇಳ್ತಾ ಇದ್ದಂತಹ ಪ್ರಶ್ನೆಗಳಿಗೆ ಉತ್ತರವೇ ಕೊಟ್ಟಿಲ್ಲ. ತಮ್ಮ ಐಸ್ ಕ್ರೀಮ್ ಅಂಗಡಿಗಳನ್ನು ಮುಚ್ಚಿಕೊಂಡು ಐಸ್ ಕ್ರೀಮ್ ವಾಹನಗಳು ಎಸ್ಕೇಪ್ ಆಗಿವೆ. ಯಾಕಂತ ಹೇಳಿದ್ರೆ ಮಕ್ಕಳ ಮೇಲೆ ಮಾಧ್ಯಮದವರಿಗಿರುವಂತಹ ಕಾಳಜಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗಾಗಿರ್ಬೋದು ಅಥವಾ ಆರೋಗ್ಯ ಇಲಾಖೆಯ ಅಧಿಕಾರಿಗಳಿಗಾಗಿರ್ಬೋದು ಇಲ್ಲವಾ? ಹಾಗಾದ್ರೆ ಯಾಕೆ ಇಷ್ಟರ ಮಟ್ಟಿಗೆ ನಿರ್ಲಕ್ಷ್ಯವನ್ನ ತೋರ್ತಾ ಇದ್ದಾರೆ ಅಂತ ಕೂಡ ಸಾರ್ವಜನಿಕರು ಪ್ರಶ್ನೆ ಮಾಡಿದ್ರು.
ಎಲ್ಲಿಂದಮ್ಮ ಫ್ಯಾಕ್ಟ್ರಿ ಇದು?
ಕೊರಟಗೆರೆ ಗೋಡೌನ್.
ಹಾಂ, ಎಲ್ಲಿದು?
Ice candy factory.
ಎಕ್ಸ್ಪೈರಿ ಮ್ಯಾನುಫ್ಯಾಕ್ಚರಿ ಡೇಟ್ ಎಲ್ಲಿ? ಎಷ್ಟು MRP ಇದು? ಹಾಂ, 20 ರೂಪಾಯಿ. ಎಕ್ಸ್ಪೈರಿ ಮ್ಯಾನುಫ್ಯಾಕ್ಚರಿ ಡೇಟ್ ಎಲ್ಲಿ? ನಾನು ಕೇಳ್ತಿರೋದಕ್ಕೆ ಆನ್ಸರ್ ಮಾಡು. ಎಕ್ಸ್ಪೈರಿ ಮ್ಯಾನುಫ್ಯಾಕ್ಚರಿ ಡೇಟ್ ಎಲ್ಲಿ? ನೀನು ಲೋಕಲ್ ಮಾಡು, ಬೇಡ ಅಂತ ಹೇಳ್ತಿಲ್ಲ. ಎಕ್ಸ್ಪೈರಿ ಮ್ಯಾನುಫ್ಯಾಕ್ಚರಿ ಡೇಟ್ ಎಲ್ಲಿ? ಯಾರ್ದು ಫ್ಯಾಕ್ಟ್ರಿ ಎಲ್ಲಿರೋದು ಇದು? ಅದೇ ಎಲ್ಲಿ? ಕಾಳಿದಾಸ ಸ್ಕೂಲ್ ಹಿಂಭಾಗನ? ಏನು ನಿನ್ನ ಹೆಸರು? ಹಾಂ, ಅಲ್ಲಾ ಬಕಾಶ್ ಅಂತನಾ? ಎಕ್ಸ್ಪೈರಿ ಮ್ಯಾನುಫ್ಯಾಕ್ಚರಿ ಆಗ್ಬಾರ್ದು ಅಂತ ಏನಾದ್ರು ರೂಲ್ಸ್ ಆಗಿದೆಯಾ? ನೀನ್ ಲೋಕಲ್ ಯಾಗಪ್ಪ, ನಾನು ಕೇಳ್ತಿರೋದಕ್ಕೆ ಆನ್ಸರ್ ಮಾಡು. ಎಕ್ಸ್ಪೈರಿ ಮ್ಯಾನುಫ್ಯಾಕ್ಚರಿ ಡೇಟ್ ಎಲ್ಲಿ ಅಂತ ಕೇಳ್ತಿರೋದು. ನೀನ್ ಲೋಕಲ್, ನೀನ್ ಐಸ್ ಕ್ರೀಮ್ ಮಾರಬೇಡ, ನೀನ್ ವ್ಯಾಪಾರ ದೃಷ್ಟಿ ನಾನು ಕೇಳ್ತಿಲ್ಲ ಸರಿನಾ? ಎಕ್ಸ್ಪೈರಿ ಮ್ಯಾನುಫ್ಯಾಕ್ಚರಿ ಡೇಟ್ ಎಲ್ಲಿ?
ಯಾರಿಗಾದ್ರೂ ಏನಾದ್ರು ಚಿಕ್ಕ ಮಾಡಿದ್ರೆ ಏನು ಮಾಡ್ತೀರಪ್ಪ?
ಎಲ್ಲಪ್ಪ ಇದ್ರ ಮೇಲೆ MRP?
ಏನ್ ಮಾಡ್ತೀರಯ್ಯ?
ಎಲ್ಲಪ್ಪ ಇದ್ರ MRP? MRP ಇಲ್ಲಯ್ಯ.
ಅಣ್ಣ, ನಿಮ್ದು ಯಾವ್ದು ಆಫೀಸು?
ಅಣ್ಣ,
ನಿಮ್ದು ಆಫೀಸ್?
ಅಣ್ಣ ನಿಮಿಷ ಒಂದ್ ನಿಮಿಷ, ಪ್ರಶ್ನೆ ಬೇಡ.
ನಾವೆಲ್ಲ ಪ್ರಶ್ನರನೇ.
ಹೆಂಗ್ ಮಾರ್ತಿದ್ರಿ? ಫ್ರೆಶ್ ಐಟಮ್ ಸರಿ, ಹೆಂಗ್ ಮಾರ್ತಿದ್ದೀರಾ? ಎಕ್ಸ್ಪೈರಿ ಡೇಟ್ ಮ್ಯಾನುಫ್ಯಾಕ್ಚರಿ ಡೇಟ್ ಮ್ಯಾನುಫ್ಯಾಕ್ಚರಿ ಮಾಡ್ದಂಗೆನೆ ಹೆಂಗ್ ಮಾರ್ತಿದ್ದೀರಾ ನೀವು ಐಸ್ ಕ್ರೀಮ್ನ? ಹಾ, ಮಳೆಗಾಲ ಬಿಡ್ರಿ, ನಾನು ಕೇಳ್ತಿರೋದಕ್ಕೆ ಆನ್ಸರ್ ಮಾಡಿ. ಎಕ್ಸ್ಪೈರಿ ಮ್ಯಾನುಫ್ಯಾಕ್ಚರ್ ಇಲ್ದೇನೆ ಐಸ್ ಕ್ರೀಮ್ ಹೆಂಗ್ ಮ್ಯಾನುಫ್ಯಾಕ್ಚರ್ ಮಾಡ್ತಿದ್ರ ನೀವು?
ಬೇರೆ ತಕ ಬೇರೆ.
ಹಾ, ಕೊಡಿ, ಬೇರೆ ಬೇರೆ ಐಸ್ ಕ್ರೀಮ್ ಕೊಡಿ.
ನಾನು ಮಾಡೋದಲ್ಲ.
ಅಲ್ಲಿ ಐಸ್ ಕ್ರೀಮ್ ಕೊಡಿ, ಆಯ್ತು ನಿಮ್ದೇ ಕೊಡಿ, ಬೇರೆ ಐಟಮ್ಗಳು ಕೊಡಿ. ಏ ಪುಟಿ, ಎಷ್ಟನೇ ಕ್ಲಾಸ್ ಓದ್ತಾ ಇದೆಯಾ? ಹಾ, ಸೆವೆಂತ್ ಓದ್ತಾ ಇದೆಯಾ? ಇದ್ರ ಮೇಲೆ MRP ಇರುತ್ತೆ ನೋಡ್ತಿರಲ್ವಾ? ಹಂಗೆ ಎಕ್ಸ್ಪೈರಿ ಮ್ಯಾನುಫ್ಯಾಕ್ಚರ್ ಯಾಕಿಲ್ಲ ಅಂತ ಕೇಳಿದ್ರೆ ಯಾರಾದ್ರೂ? ಎಕ್ಸ್ಪೈರಿ ಇಲ್ದೇನೆ ತಿನ್ಬೋದಾ ನೀವು ಅದನ್ನ? ತಿನ್ಬಾರ್ದಲ್ವಾ? ಹಾ, ಕೊಡಿ ಇನ್ನೊಂದೆರಡು ಕೋನ ಕೊಡಿ, ಕೋನ ಕ್ಯಾಂಡಿ ಕೊಡಿ.
ತಿಂತಾ ಇದ್ರಲ್ಲಪ್ಪ ತಗೊಂಡೀಗ. ಯಾವುದೂ ಡೇಟ್ ಇಲ್ವಾ?
ಹಿಡ್ಕೊ ಹಿಂಗೇನೆ ನಿಮಿಷ.
ಎಲ್ಲಿಂದ ತಂದು ಮಾರ್ತಾ ಇದ್ದೀರಾ? ಅದೇ ಎಲ್ಲಿಂದ ತಂದು ಮಾರ್ತಾ ಇದ್ದೀರಾ?
ಎಲ್ಲಿದು? ಎಲ್ಲಿ ಫ್ಯಾಕ್ಟ್ರಿ ಇದು?
ತುಮಕೂರು. ಏನ್ ಪರ್ಮಿಷನ್ ಏನೈತೆ, ಏನಾದ್ರು ಐತಾ ಮಾರ್ಲಿಕ್ಕೆ? ಹೌದು, ಫುಟ್ಪಾತ್ ಮೇಲೆ ಕಣ್ರಿ, ಜೀವಗಳು ಹೋದ್ರೆ, ತಿಂದ ಏನಾದ್ರು ಹೆಚ್ಚು ಕಡಿಮೆ ಆದ್ರೆ?
ಫುಟ್ಪಾತ್ ಮೇಲೆ ಮಾರ್ತೀರಾ? ಫುಟ್ಪಾತ್ ಮೇಲೆ ಮಾರ್ತೀರಾ, ತಪ್ಪು ಅಂತ ಹೇಳ್ತಿಲ್ಲ.
ಹಾ.
ನಿಮ್ ವ್ಯಾಪಾರ ದೃಷ್ಟಿ ನಾವು ತಪ್ಪು ಅಂತ ಹೇಳ್ತಿಲ್ಲ. ಬಟ್ ಮ್ಯಾನುಫ್ಯಾಕ್ಚರಿ ಎಕ್ಸ್ಪೈರಿ ಡೇಟ್ ಆಗ್ತಂಗೆ ಹೆಂಗ್ ಮಾರ್ತಾ ಇದೀರಾ? ಯಾರು ನಿಮ್ಗೆ ಪರ್ಮಿಷನ್ ಕೊಟ್ಟಿದ್ದು ಇದನ್ನೆಲ್ಲ?
ಯಾರು ಕೊಟ್ಟಿಲ್ಲ.
ಮತ್ತೆ ಎಷ್ಟಿದು? ಏನ್ ಫ್ಲೇವರ್ ಇದು? Butterscotch. MRP ಐತೆ, ಮ್ಯಾನುಫ್ಯಾಕ್ಚರಿ ಎಕ್ಸ್ಪೈರಿ ಡೇಟ್ ಇಲ್ಲಿ. ಯಾರು ಫ್ಯಾಕ್ಟ್ರಿ ಅವರು?
ಫೋನ್ ಮಾಡು ಕೊಡು.
ಏನಪ್ಪ ನಿನ್ನ ಹೆಸರು?
ಸರ್, ಮಾದೇಶ ಅಂತ.
ನಿನ್ನ ಹೆಸರೇನು? ಮಾದೇಶ.
ಎಲ್ಲಿಂದ ಇದು?
ಎಲ್ಲಿಂದ ತರ್ತಾ ಇರೋದು? ಎಲ್ಲಿ ಫ್ಯಾಕ್ಟ್ರಿ ಇದು?
ತುಮಕೂರು ಸತ್ಯಮಂಗಲ ಸರ್.
ಹಾ, ಸತ್ಯಮಂಗಲ.
ತುಮಕೂರು ಸತ್ಯಮಂಗಲ.
ಫ್ಯಾಕ್ಟ್ರಿ ನೀನ್ ಹೆಸರು ಮಾದೇಶನಾ?
ಹಾಂ ಸರ್.
ಎಷ್ಟು ವರ್ಷದಿಂದ ಮಾಡ್ತಿದ್ರೆ ಫ್ಯಾಕ್ಟ್ರಿನ?
ಈ ವರ್ಷ ಸರ್ ಮಾಡಿದ್ದು.
ಈ ವರ್ಷ ಹೊಸದಾಗಿ ಮಾಡಿರೋದಾ?
ಗಾಡಿ ಮಾಡಿರೋ ಹೊಸ್ದಾಗಿ ಮಾಡಿದ್ದು.
ಹಾ, ಮತ್ತೆ ಎಕ್ಸ್ಪೈರಿ ಮ್ಯಾನುಫ್ಯಾಕ್ಚರ್ ಡೇಟ್ ಮ್ಯಾನುಫ್ಯಾಕ್ಚರ್ ಮಾಡ್ಬೇಕು ತಾನೆ?
ಅದು ಸ್ಟೂಡೆಂಟ್ಗಳಿಗೆ ಕೊಡ್ತಾ ಇದೀರಲ್ಲ, ಏನ್ ಹೆಚ್ಚು ಕಮ್ಮಿ ಯಾರು ಜವಾಬ್ದಾರಿ?
ಹೇಳ್ತೀವಿ ಸರ್ ಲಾಸ್ಟ್. ಅಂದ್ರೆ ನಾವು ಫ್ರೆಶ್ ಐಟಮ್ ಸರ್, ನಾವು ಜಾಸ್ತಿ.
ಏನನ್ನಾಗ್ಲಿ,
ಊನಪ್ಪ, ಫ್ರೆಶ್ ಐಟಮೇ.
ಫ್ರೆಶ್ ಆಗ್ಲಿ, ಎಕ್ಸ್ಪೈರಿ ಡೇಟ್ ಕೇಳ್ತಿರೋದು,
ಏನೋ ಒಂಚೂರು ಹೆಚ್ಚು ಕಮ್ಮಿ ಆದ್ರೆ
ನೀನು ನಾನು ಹೇಳ್ತಿರೋದು ಇವಾಗ್ಲೇ, ಒಂದ್ ನಿಮಿಷ ಒಂದ್ ನಿಮಿಷ, ಇವಾಗ್ಲೇ ನೀನ್ ಫ್ಯಾಕ್ಟ್ರಿಯಿಂದ ಈಗ ತಾನೇ ಹಾಕಿದೆ ಐಸ್ ಕ್ರೀಮ್ ಅಂತ ಒಪ್ಕೊಂತೀನಿ ನಾನು, ಇಲ್ಲ ಅಂತ
ಮ್ಯಾನುಫ್ಯಾಕ್ಚರಿಂಗ್ ಡೇಟ್ ಕೇಳ್ತಾವ್ರೆ. ಯಾವ MRP ಇಲ್ಲ, ಮ್ಯಾನುಫ್ಯಾಕ್ಚರಿಂಗ್ ಇಲ್ಲ ಅಂತ.
ಹಾಂ ಸರ್, ಅದೇ ಮ್ಯಾನುಫ್ಯಾಕ್ಚರಿಂಗ್ ಡೇಟ್ ಇರುತ್ತೆ.
ಹೇಳ್ತಿಲ್ಲ. ಬಟ್ ಅದ್ರ ಮೇಲೆ ಮ್ಯಾನುಫ್ಯಾಕ್ಚರ್ ಎಕ್ಸ್ಪೈರಿ ಡೇಟ್ ಇರ್ಬೇಕಾ ಬೇಡವಾ?
ಇರ್ಬೇಕು ಸರ್, ಕರೆಕ್ಟ್.
ಕಂಪನಿಗೆ ಮಾಹಿತಿನ ರೂಲ್ಸ್ ಇದನ್ನ ಇದು ಲೈಸೆನ್ಸ್ ಕೊಟ್ಟರು ಯಾರು?
ಹಾಂ, ಹೇಳ್ತೀವಿ ಸರ್ ನಾವು ಫೋನ್ ಮಾಡಿ.
ಹಾ, FSSAI licence ತಗೊಂಡಿದ್ರಲ್ವಾ, ಅವ್ರ ಕಡೆಯಿಂದ ಅಧಿಕೃತವಾಗಿ ಮಾಹಿತಿ ತಗೊಂಡ್ರೆ ಲೈಸೆನ್ಸ್ ಕೊಡು ನಿಂದು ಫುಡ್ಡಿಂದ.
ಹಾಂ ಸರ್. ಇಲ್ಲ, ಅವ್ರ ಇದೆ ಸರ್.
ಕರಿ ಅವ್ರು ಯಾರನ್ನ ಕರಿ, ಬರಕ್ ಕೇಳಿಲ್ಲ. ಟೀಚರ್ಸ್ ನೀವು ನೋಡ್ತಿದ್ರೆ ಪರ್ಮಿಷನ್ ಬಿಟ್ಬಿಡಿ ಮೇಡಮ್.
ಪರ್ಮಿಷನ್ನೇ ಕೊಟ್ಟಿಲ್ಲ
ಇಷ್ಟು ಜನ ಅಂಗಡಿಗಳು ಬಂದು ನಿಂತಿದೆ ನೀವು ಹೋಗ್ಲಿ ತಗೊಳ್ಳಿ, ಇಟ್ಕೊಳ್ಳಿ, ಕೈಲಿ ಇಟ್ಕೊಳ್ಳಿ ಮೇಡಮ್, ತಪ್ಪಿಲ್ಲ.
ನಾಳೆ ಹೇಳಿ ತಗೊಳ್ಳಿ, ಹೇಳಿ ಹೇಳಿ ಮೇಡಮ್.
ಮಕ್ಳು ಬಂದು ತಗೊಂತಾ ಇದಾರೆ. ಅದ್ರ ಮೇಲೆ MRP ಮಾತ್ರ ಅಮೌಂಟ್ 30 ರೂಪಾಯಿ 40 ರೂಪಾಯಿ ಮ್ಯಾನುಫ್ಯಾಕ್ಚರ್ ಮಾಡಿದ್ದಾರೆ. But expiry date manufacture date ಎಲ್ಲಿದೆ ತೋರಿಸಿ ನೀವೇ ನೋಡಿ.
expiry date ಹಾಕಿಲ್ಲ.
ಅದ್ರಲ್ಲಿ ಇಲ್ಲ ಸರ್. ಬಟ್ ನಾವು ತುಂಬಾ ಕಂಪ್ಲೇಂಟ್ ಮಾಡಿ ಪೊಲೀಸ್ನು ಕೂಡ ಕರ್ಸಿ ಇವ್ರನ್ನ ಇಲ್ಲಿ ಇಡಬೇಡಿ ಅಂತ ಹೇಳಿ ಕಂಪ್ಲೇಂಟ್ ಮಾಡಿದೀವಿ ತಾನೆ. ಕಂಪ್ಲೇಂಟ್ ಮಾಡಿದ್ರು ಅವ್ರು. ಆದ್ರೂ ಕೂಡ ಒತ್ತಾಯಪೂರ್ವಕವಾಗಿ ನಮಗೆ, ನಾವು ನಮ್ದೇ ಆದ ವರ್ಕಲ್ಲಿ ಬಿಸಿ ಇರ್ತೀವಿ.
ಆಯ್ತು, ಮಕ್ಳಿಗೆ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಆ ಸ್ಕೂಲ್ ಕರ್ಕೊಂಡ್ಬರ್ತಾರಲ್ಲ, ನೀವು ಕರ್ಕೊಂಡ್ ಟೀಚರ್ಸ್ ಕರ್ಕೊಂಡ್ಬರ್ತಾರಲ್ಲ, ನಿಮ್ಮ ಮೇಲೆ
ಸ್ಟೂಡೆಂಟ್ಗಳು ನೀವೇ ತಾನೇ ಜವಾಬ್ದಾರಿ ಆಗೋದು.
ಮೇಡಮ್, ಅಲ್ಲಿ
ಡಿಪೆಂಡ್ ಇರುತ್ತಾ ಯಾರ ಮೇಲೆ ಡಿಪೆಂಡ್ ಆಗುತ್ತೆ?
ಹೌದು, ಟೀಮ್ ಮ್ಯಾನೇಜರೇ ಡಿಪೆಂಡ್ ಆಗಿರುತ್ತೆ. ಬಟ್ ಅವ್ರಿಗೆ
ಟೀಮ್ ಮ್ಯಾನೇಜರ್ ಬಿಟ್ಬಿಡಿ ಮೇಡಮ್, ನೀವು ಟೀಚರ್ಸ್ ತಾನೆ, ನಿಮ್ದು ಒಂದ್ ಶಾಲೆ ಮಕ್ಳು ಬಂದಿರ್ತಾರೆ ತಾನೆ.
ಮೇಡಮ್, ಅಲ್ಲಿ ಅಲೌನ್ಸ್ ಮಾಡಿಸ್ಬಿಡಿ, ಯಾರು ಐಸ್ ಕ್ರೀಮ್ ತಗೋಬೇಡಿ, ಎಕ್ಸ್ಪೈರಿ ಡೇಟ್ ಅಂತ ಹೇಳಿ.
ಒಂದ್ ನಿಮಿಷ ಒಂದ್ ನಿಮಿಷ, ಅದ್ ಬೇಡ, ಈಗೆಲ್ಲ ಮಾತಾಡೋದು, ಅರ್ಥ ಆಯ್ತಾ
ಆಗಿದೆ ಬಹಳಷ್ಟು ಸಲ ನಾವು ಅವ್ರಿಗೆ ಕಂಪ್ಲೇಂಟ್ ಮಾಡಿದೀವಿ, ಇಟ್ಕೋಬೇಡಿ ಅಂತಾನೂ ಕೂಡ ಹೇಳಿದೀವಿ.
ಅಲ್ವಾ?
ಆದ್ರೂ ಕೂಡ ಇಟ್ಕೊಂಡಿದ್ದಾರೆ.